ಜಯರಾಮ್ ಕೃಷ್ಣ. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ನಮ್ಮ ಎಲ್ಲರಿಗೂ ತುಂಬ ಅಂದರೆ ತುಂಬ ಸ್ಪೆಷಲ್ ಡೇ. ಯಾಕೆ ಅಂತಂದರೆ ಇವತ್ತು ನಮ್ಮಮ್ಮನ ಬರ್ತಡೇ. ಇವತ್ತು ನಮ್ಮಮ್ಮ ನಮ್ಮ ಅಪ್ಪಂಗೆ ಅಂದರೆ ನಮ್ಮ ಶಿವಜಿ ಅವರಿಗೆ ಅಲಂಕಾರ ಮಾಡಕ್ಕೆ ಹೋಗ್ತಾ ಇದ್ದಾರೆ. ಅದರಲ್ಲೂ ತುಂಬ ಸ್ಪೆಷಲ್ ಪರ್ಮಿಷನ್ ತಗೊಂಡಿದ್ದಾರೆ. ಆಮೇಲೆ ಇವತ್ತು ಅಮ್ಮನ ಬರ್ತಡೇ ಅಂತ ಇವತ್ತು ಎಲ್ಲ ಥರದ ಹೂವನ್ನ ಎಲ್ಲ ತಂದಿದ್ವಿ, ಪ್ರಕಾಶನ್ನ ತಂದಿದ್ರು. ಸೊ ಅದಕ್ಕೆ ಅಮ್ಮನ ಸ್ಪೆಷಲ್ ಅಲಂಕಾರ ಅಂತ ಹೇಳಿಬಿಟ್ಟು ಎಲ್ಲ ಹೂನು ತರಿಸಿದ್ವಿ ನಾವು. ಅಮ್ಮ ಈಗ ನಮ್ಮ ಅಪ್ಪಂಗೆ ತುಂಬ ನೋವಾಗಬಾರ್ದು, ಚುಚ್ಚಬಾರ್ದು ಅಂತ ಹೇಳ್ಬಿಟ್ಟು ತೊಟ್ಟುನೆಲ್ಲ ತೆಗೆದು ಒಂದು ಕಡೆ ಇಟ್ಕೋತಾ ಇದ್ದಾರೆ. ನೋಡಿ, ನಮ್ಮ ನಂದಿಯವರು ನಮ್ಮ ಅಪ್ಪನ ನೋಡ್ತಾ ಇದ್ದಾರೆ, ಹೆಂಗ್ ಅಲಂಕಾರ ಮಾಡ್ತಿದಾರಮ್ಮ ಅಂತ.
ಅಲ್ವಾ, ಅದು ಜಾಸ್ತಿ ಆಗ್ತಿದೆ ಆಕ್ಚುಲಿ.
ಆಮೇಲೆ ಈಗ ಯೆಲ್ಲೋ ಕಲರ್ ಸೇವಂತಿಗೆ, ಪರ್ಪಲ್ ಕಲರ್ ಸೇವಂತಿಗೆ ಎಲ್ಲ ತಂದು ನಮ್ಮ ಅಪ್ಪಂಗೆ ತೊಟ್ಟನ್ನ ಬಿಡಿಸ್ಬಿಟ್ಟು ಇಟ್ಕೋತಾ ಇದ್ದೀವಿ. ಮತ್ತು ನೀವು ಅನ್ಕೋಬೋದು, ಅಮ್ಮಂದು ಅಲಂಕಾರವೇ ಇವತ್ತೆಲ್ಲ ಪ್ರೋಗ್ರಾಮ್ಸು ಇದೆ. ಮಧ್ಯಾಹ್ನ ಪ್ರಸಾದ ಮಾಡಿ ಆಮೇಲೆ ಅಮ್ಮನ Birthday Celebration ನಮಗಾಗಿ ಅವ್ರು ಮಾಡಿಸ್ಕೊತಿದ್ದಾರೆ.
ಇವತ್ತು ಹೋದಾದವ್ರನ್ನ ಅಟೆಂಡ್ ಮಾಡ್ತಾ ಇರಲ್ಲ.
ಅಮ್ಮ ಮಾಡಿ ಅವ್ರಿಗೆ ಇಷ್ಟ ಆಗಿರಲಿಲ್ಲ ಮಾಡಿಸ್ಕೊಳ್ಳೋಕ್ಕೆ, ಅದೇ ನಮಗೋಸ್ಕರ ಅವ್ರು ಮಾಡಿಸ್ಕೊತಾ ಇದ್ದಾರೆ. ಮತ್ತು ತುಂಬ ಅಂದರೆ ತುಂಬ ಪ್ರೋಗ್ರಾಮ್ಸ್ ಇರುತ್ತೆ. ಅದನ್ನು ನಾನು ತುಂಬ ಆಗಿರೋದ್ರಿಂದ ನಾನು ಸ್ವಲ್ಪ ಮಾಡಿ ನಿಮಗೆ ಅಪ್ಲೋಡ್ ಮಾಡಿ ತೋರಿಸ್ತೀನಿ.
ಅದು ಹೋಗಿ ಬಂದು ನಿನ್ನ ಕೈಯೇ ಬಂತು ಅಡ್ಡ ಅಲ್ಲ.
ಮತ್ತೇನಂದರೆ ಇವಾಗ ನಾವು ಅಮ್ಮನ ಕೈಗೆ ಮಲ್ಲಿಗೆ ಕಟ್ತಾ ಇದ್ದೀವಿ, ದುಂಡು ಮಲ್ಲಿಗೆ.
ಮತ್ತೆ
ಯಾಕೆ ಅಂತಂದರೆ ನಮ್ಮ ಶಿವಜಿಯವರಿಗೆ ಸ್ಪೆಷಲ್ ಅಲಂಕಾರ ಮಾಡೋದ್ರಿಂದ
ಅಜ್ಜಿಯವ್ರಿಗೂ ಇದೇ ಮಾಡ್ತಾರೆ.
ಈಗ ಶೂ ಶೂಟಿಂಗಿಗೆ ಶೂಟಿಂಗ್ ಶೂಟಿಂಗಿಗೆ ಆಗ್ತಾ ಇದೆ ಈಗ ಇದು.
ಅಮ್ಮಂಗೆ ಸ್ವಲ್ಪ ಎನರ್ಜಿ ಬೇಕಲ್ವಾ, ಅದಕ್ಕೆ ಈಗ ನಾವೆಲ್ಲ ಅಮ್ಮಂಗೆ ಹೂ ತರಿಸ್ತಾ ಇದ್ದೀವಿ.
ಹಾಂ.
ಕೈಗೆ, ಕುತ್ತಿಗೆಗೆ ಎಲ್ಲ ಎನರ್ಜಿ ಸಿಗ್ಬೇಕಲ್ಲ ನಮ್ಮ ಅಮ್ಮಂಗೆ.
ಶಂತನೋನುತೆ
ಸೊ ಸೊ ವಿಡಿಯೋ ತುಂಬ ದೊಡ್ಡದಾಗಿದೆ, ನಿಮ್ಗೆ ನೋಡೋಕೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಸೊ ಸ್ವಲ್ಪ ಸ್ವಲ್ಪ ವಿಡಿಯೋನ ಅಪ್ಲೋಡ್ ಮಾಡಿ ನಿಮ್ಗೆಲ್ಲರಿಗೂ ತೋರಿಸ್ತೀನಿ.
ಹ್ಞೂ.
जनन मरण से पार करो मेरा, जनन मरण से पार करो मेरा, गौरीनाथ महादेवा, गौरीनाथ महादेवा, दया करो, कृपा करो, करुणा सागर देवा, दया करो, कृपा करो, विश्वनाथ महादेवा। सांब सदा शिव शिव हर हे, तव चरणं शिव हर हे, हर।
ಶಿವ ಹೇ ಸಾಂಬ ಸದಾ ಶಿವ ಶಿವ ಹರ ಹೇ ಶಿವ ಗಂಗಾಧಾರಿ ದಯಾ ಕರೋ ಶಿವ ಗಂಗಾಧಾರಿ ಓ ಶಿವ ಗಂಗಾಧಾರಿ ನಾದ ಬ್ರಹ್ಮ ಶಂಕರ ಸುಂದರ ಹರ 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 ಸಾಂಭೋದ್ಭವ ಕರ ಶಂಭೋ ಹರಿ ಹಾಲ ಹಲಧರ ಶಂಭೋ ಶಂಕರ ಭವ ಭಯ ಭೈರವ ಭವಾನಿ ಶಂಕರ ತಾಂಡವ ಪ್ರಿಯ
ಈಗ ನಾವು ರೋಸೆಲ್ಲ ತಂದಿದ್ವಿ, ತುಂಬ ಮುಳ್ಳಿತು ಅಂತ ಲೀವ್ಸ್ ಎಲ್ಲ ಬಿಡಿಸಿ ಅಮ್ಮ ಈಗ ವೇಸಿಗೆಲ್ಲ ಹಾಕಿ ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡ್ತಾ ಇದ್ದಾರೆ ನೋಡಿ. ನೋಡಿ ಅಂತ ಇಂತ ನಮ್ಮ ಶಿವಜಿಯವರ ಅಲಂಕಾರ ಅಷ್ಟು ಮುಕ್ಕಾಲು ಭಾಗ ಆಗಿದೆ. ನೋಡಿ ಎಷ್ಟು ಸುಂದರವಾಗಿ ಕಾಣಿಸ್ತಿದ್ದಾರೆ ನಮ್ಮ ಶಿವಜಿಯವರು. ಮತ್ತೆ ಅಮ್ಮನು ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದಾರಲ್ಲ.
ಹರ ಹರ ಭಂ ಬೋಲ ಸನಾತನ ಪಾರ್ವತಿ ರಮಣ ಭವ ಭಯ ಹರಣ ಸನಾತನ ಶವತಿ ತ್ರಿನೇತ್ರ ತ್ರಿನೇತ್ರ ದೇವ ಮಹೇಶ್ವರ ಗೌರಿ ಪರಮೇಶ್ವರ ನಟನಾಕರ ದುಃಖಭಂಜನ.
ಈಗ ನಾವು ಶಿವಜಿಯವರಿಗೆ ಅಲಂಕಾರ ಮಾಡಾಯ್ತು. ಅದಕ್ಕೆ ಈಗ ಅಮ್ಮ ಹೊರಗಡೆ ಬಾರ್ಡರ್ನ ಅಲಂಕಾರ ಮಾಡ್ತಾ ಇದ್ದಾರೆ. ಸೊ ನೋಡಿ ಈಗ ನಮ್ಮ ಶಿವಜಿಯವರು ರೆಡಿ ಆಗಿದ್ದಾರೆ. ವಾವ್, ಎಷ್ಟು ಚೆನ್ನಾಗಿದೆ ಅಲ್ಲ, ಅಮ್ಮ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ.
ಕುಣಿವ
ಈಗ ಸ್ವಾಮೀಜಿಯವರು ನಮ್ಮ ಶಿವಜಿಯವರಿಗೆ ಆರತಿ ಮಾಡ್ತಾ ಇದ್ದಾರೆ.
ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮम्. ಅದ್ಯವೋಚದಧಿವಕ್ತಾ ಪ್ರಥಮೋ ದೈವ್ಯೋಭಿಷಕ ಅಹಸ್ಯ ಸತ್ವಾನೋಹಂ ತೇಭ್ಯೋ ಕರಂ ನಮಃ ಪ್ರಮುಂಚ ಧನ್ವನಸ್ತ್ವಮುಭಯೋರಾತ್ಮಯೋರ್ಜ್ಯಾಂ ಯಾಶ್ಚ ते ಹಸ್ತೈಷ
वसन्तं हृदयारविन्दे भवं भवानी सहितं।
ಪತಯೇ ನಮೋ ನಮೋऽसि ಮದ್ಭ್ಯೋ ರಕ್ತಂ ಚರದ್ಭ್ಯಃ ಪ್ರಕೃಂತಾನಾಂ ಪತಯೇ ನಮೋ ನಮ ಉಷ್ಣೀಷಿಣೇ ಗಿರಿಚರಾಯ ಕರುಣಾಭ್ಯಃ ಸಭಾಪತಿಭ್ಯಶ್ಚ ಭೋ ನಮೋ ನಮೋ ಅಶ್ವೇಭ್ಯೋऽಶ್ವಪತಿಭ್ಯಶ್ಚ ಭೋ ನಮಃ ನಮಃ.
ನಾವು ಭಗವಂತನಿಗೆ ಯಾವ ಭಾವದಿಂದ ಸಮರ್ಪಣೆ ಮಾಡ್ತೀವೋ ಭಗವಂತನು ನಮ್ಮ ಭಕ್ತಿಗೆ ಫಲ ಕೊಟ್ಟೇ ಕೊಡ್ತಾರೆ. ನೋಡಿ ನಮ್ಮ ಶಿವಜಿಯವರು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರಲ್ಲ. ಮತ್ತೆ ಇದು ಲಾಸ್ಟ್ ಅನ್ಕೋಬೇಡಿ, ಇನ್ನ ತುಂಬಾ ವಿಡಿಯೋಸ್ನ ನಾನು ಅಪ್ಲೋಡ್ ಮಾಡ್ತೀನಿ. ಈಗ ಅಮ್ಮ ನಮಸ್ಕಾರ ಮಾಡ್ತಿದ್ದಾರೆ. ಮತ್ತೆ ಸಿಗೋಣ. ಜಯರಾಮ್ ಕೃಷ್ಣ.